ಇನ್ನು ದೇಶಕ್ಕೆ ಒಳ್ಳೇದಾಗುತ್ತೆ ಅಂದ್ರೆ ಜಾತಿ ಗಣತಿಗೆ ಸ್ವಾಗತ ಮಾಡ್ತೀವಿ ಅಂತ ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಜಾತಿ ಗಣತಿಗೆ 2023ರಲ್ಲೇ ಒತ್ತಾಯ ಮಾಡಿದ್ದೆ. ಕಾಂಗ್ರೆಸ್ ಒತ್ತಾಯದ ಬಳಿಕ ಈಗ ಕೇಂದ್ರ ಜಾತಿ ಗಣತಿಗೆ ನಿರ್ಧಾರ ಮಾಡಿದೆ. ನಾವು welcome ಮಾಡ್ತೀವಿ ಇದನ್ನ. ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಅಸ್ತ್ರ ಮಾಡ್ಕೊಳ್ಳೋಕ್ ಮುಂದಾಗಿದೆ. ಆದಷ್ಟು ಬೇಗ ಜಾತಿ ಗಣತಿ ಜಾರಿ ಆಗಬೇಕು. ಜಾತಿ ಗಣತಿ ವಿಚಾರದಲ್ಲಿ ನಾನು ರಾಜಕೀಯ ಮಾಡಲ್ಲ ಅಂತ ಅಡ್ಡಗೋಡೆ ಮೇಲೆ ದೀಪ ಇಡುವ ಕೆಲಸ ಈ ಸ್ಟೇಟ್ಮೆಂಟ್. ಹಾಗೆ ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಅಸ್ತ್ರ ಮಾಡ್ಕೊಳ್ಳೋಕ್ ಮುಂದಾಗಿದೆ, ಆದಷ್ಟು ಬೇಗ ಜಾತಿ ಗಣತಿ ಜಾರಿ ಆಗಬೇಕು ಅಂತ ಖರ್ಗೆ ಅವರು ಒತ್ತಾಯ ಮಾಡಿರುವಂಥದ್ದು. ಎಐಸಿಸಿಯ ಅಧ್ಯಕ್ಷರು ನಿನ್ನೆ ಇಡೀ ದೇಶದಲ್ಲಿ ಇನ್ನು ಮುಂದಕ್ಕೆ ಜಾತಿ ಜನಗಣತಿ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದ ಕ್ಯಾಬಿನೆಟ್ ಮೀಟಿಂಗ್ನ ನಂತರ ರಾಜ್ಯದಲ್ಲಿ ಆಲ್ರೆಡಿ ಆಗಿದೆ. ಅದನ್ನ ಜಾರಿಗೆ ತರಲು ಹಲವು ವಿಘ್ನಗಳು ಎದುರಾಗ್ತಾ ಇದೆ. ಇನ್ನೊಂದೆರಡು ಮೂರು ಸುತ್ತಿನ ಮೀಟಿಂಗ್ ಆಗ್ಬೇಕು ಅನ್ನೋ ಹೊತ್ತಿನಲ್ಲೇ ಇದೀಗ ಇಡೀ ದೇಶದಲ್ಲೇ ಜಾತಿ ಜನಗಣತಿ ಮಾಡ್ತೀವಿ ಅಂತ ಕೇಂದ್ರ ಹೇಳಿದೆ. ಅದನ್ನು welcome ಮಾಡ್ಕೊಳ್ತೀವಿ ಅಂತ ಎಐಸಿಸಿ ಅಧ್ಯಕ್ಷ ಖರ್ಗೆ ಹೇಳಿದ್ದಾರೆ.
ಸೆನ್ಸಸ್ ಜೊತೆಯಲ್ಲೇ ಜಾತಿ ಜನಗಣನೆ ಮಾಡಬೇಕು ಅಂತ ಹೇಳಿ 16 ಏಪ್ರಿಲ್ 2023ದಲ್ಲೇ ನಾನು ಬರೆದು ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅವರು ಆವಾಗ ಗಮನಕ್ಕೆ ತಗೊಂಡಿಲ್ಲ. ಅದಕ್ಕಿಂತ ಮುಂಚೆನೂ ನಾನು ಅಪೋಸಿಷನ್ ಲೀಡರ್ ಇದ್ದಾಗನೂ ಅಲ್ಲಿ ಕೆಳಮನೆಯಲ್ಲಿ ಆವಾಗಲೂ ಕೂಡ ನಾನು ಸಲಹೆ ಕೊಟ್ಟಿದ್ದೆ. ಬಟ್ ಆವಾಗ ಅವರು ಅದಕ್ಕೆ ಮಹತ್ವ ಕೊಡಲಿಲ್ಲ. ಯಾವಾಗ ಕಾಂಗ್ರೆಸ್ ಪಾರ್ಟಿದು ಒತ್ತಾಯ ಜೋರಾಯಿತು, ಜಿಲ್ಲೆ ಜಿಲ್ಲೆಗಳಲ್ಲಿ ಮತ್ತು ರಾಜ್ಯ ರಾಜ್ಯಗಳಲ್ಲಿ ಈ ಜಾತಿ ಜನಗಣನೆ ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಜನರಿಗೆ ಕೊಡಬೇಕು ಅಂತಕ್ಕಂಥದ್ದೇನು ಒಂದು ಎಜಿಟೇಷನ್ ಪ್ರಾರಂಭ ಆಯಿತು. ಆವಾಗ ಈಗ ಗೌರ್ಮೆಂಟು ಇದು ಒಂದು ಅಸ್ತ್ರವನ್ನು ಅವರು ಬಳಸ್ತಾ ಇದ್ದಾರೆ. ಸೆನ್ಸಸ್ನಲ್ಲೇ ಇದನ್ನು ಮಾಡಬೇಕನ್ನೋದು ಇದು ಒಳ್ಳೆಯ ಸ್ಟೆಪ್ ಇದೆ. ಆದರೆ ಇದು ಬೇಗನೆ ಆಗಬೇಕು, ಒಂದು ತೋರಿಕೆಗಿರಬಾರ್ದು, ಎರಡು. ಮೂರನೇದಾಗಿ ಎಕನಾಮಿಕ್ ಮತ್ತು ಎಜುಕೇಷನಲ್ ಸರ್ವೆ ಪರ್ಫೆಕ್ಟ್ ಆಗಿ ಎಲ್ಲ ಜನರಿಗೆ ಸಮಾಧಾನ ತರ್ತಕ್ಕಂಥ ರೀತಿಯಲ್ಲಿ ಇದು ಆಗಬೇಕು ಅಂತಕ್ಕಂಥದ್ದೇ ಅನಿಸಿಕೆ ನಮ್ಮದಿದೆ.